ಒಂದು ಕೋಟಿ ದುಡ್ಡು ಇಡ್ತೀರಾ, ಐದು ಕೋಟಿ ದುಡ್ಡು ಇಡ್ತೀರಾ, ಇದರಲ್ಲೂ ಸ್ಟೋರೇಜ್ ಮಾಡ್ಕೊಡ್ತೀನಿ.
ಹಾ ಸರ್, ಗೌರಿ ಗಣೇಶ ಹಬ್ಬಕ್ಕೇನು ಆಫರ್ ಇಲ್ವಾ?
ಬೇಜಾನಾಗ ಆಫರ್ ಇದೆ.
ಏನಿದೆ ಸರ್ ಅಂತ ಆಫರ್ಗಳು?
ಕಾರ್ನರ್ ಸೋಫಾ ತಗೊಂಡ್ರೆ ಮಂಚ ಫ್ರೀ, bed free, dining table free.
ಮಂಚ free
ಏನು ಬಿದ್ದೆ ಹೋದ್ರಲ್ಲ ಇವರು.
ಸರ್, ಬಿದ್ದೋಗ್ಬಿಟ್ಟೆ ಸರ್. ಇಷ್ಟೆಲ್ಲ ಫ್ರೀ ಕೊಟ್ರೆ ಇನ್ನೇನ್ ಮಾಡ್ತಾರೆ ಸರ್? ಪ್ಯೂರ್ ಲೆದರ್ ಅಲ್ಲಿ ನೀವು ಸೋಫಾ ಮಾಡಿಸ್ಕೋಬೇಕು ಅನ್ಕೊಂಡಿದ್ದೀರಾ, ಬನ್ನಿ ನಮ್ಮ ಹೋಮ್ ಕಂಫರ್ಟ್ಸ್ಗೆ. ಈ ತರ ರಾಜನ್ ಸೋಫಾ ಮೇಲೆ ಕುತ್ಕೊಂಡು ಕಾಫಿ ಕುಡಿಬೇಕು ಅನ್ಕೊಂಡಿದ್ದೀರಾ, ಈ ಸೋಫಾ ಹೆಂಗುರು ಮಂಚಕ್ಕಿನೋ ಮೆತ್ತ ಮೆತ್ತಗಾಗಿದೆ, ಎಷ್ಟು ಸಖತ್ತಾಗಿದೆ ಗುರು. ನಾನು ಇವತ್ತು ಬಂದಿರೋದು ಹೋಮ್ ಕಂಫರ್ಟ್ ಶಾಪ್ಗೆ. ಇದೆ ಅಲ್ವಾ ಶಾಪ್? ಸರ್ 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 ಓನರ್ ಎಲ್ಲಿ ಸರ್ ಅವರು?
ಹ್ಞೂ ಹ್ಞೂ ಹೇಳಿ ಹೇಳಿ. ಓನರ್ ಏ ನೀವ್ಯಾರು ಹೇಳಿ?
ಸರ್, ನಮ್ಗೆ ಸೋಫಾ ಬೇಕಾಗಿತ್ತು. ಓನರ್ ಅದೆಲ್ಲ ಬಿಟ್ಟಾಕಿ ಓನರ್ ಎಲ್ಲಿದ್ದಾರೆ ಅದನ್ನ ಹೇಳಿ ಸರ್.
ನಾವೇ ನಾವೇ ಓನರ್. ಹೇಳಿ ಹೇಳಿ ಹೇಳಿ.
ಓ ಸರ್, ಸುಳ್ಳೆಲ್ಲ ಹೇಳ್ಬೇಡಿ, ಓನರ್ ಎಲ್ಲಿದ್ದಾರೆ ಅದನ್ನ ಹೇಳಿ ಸರ್ ನಮ್ಗೆ ಬೇಗ.
ಸುಳ್ಳು ಹೇಳಿ ಸುಳ್ಳು ಹೇಳಿ ಜೀವನ ಮಾಡೋ ಅವಶ್ಯಕತೆ ನನಗಿಲ್ಲ. ಓನರ್ ನಾನೇನೆ.
ಓ ನೀವೇನಾ?
ಯಾಕೆ ಓನರ್ ಆದರೆ ಕೆಲಸ ಮಾಡಬಾರ್ದು ಅಂತ ಐತಾ, ಕ್ಲೀನ್ ಮಾಡಬಾರ್ದು ಅಂತ ಐತಾ? ಬರೀ ಕೂತ್ಕೊಂಡು ಕೂತ್ಕೊಂಡು ತಿನ್ಕೊಂಡಿರ್ಬೇಕಾ ಓನರ್ ಆದವರು?
ಏ ಇಲ್ಲ ಸರ್, ಇಲ್ಲ ಇಲ್ಲ, ಏ ಹಂಗೇನಿಲ್ಲ ಸರ್, ಇಲ್ಲ ಇಲ್ಲ, ಖಂಡಿತವಾಗ್ಲು ಖುಷಿ ಆಯ್ತು ಸರ್ ನಿಮ್ಮನ್ನ ನೋಡಿ.
ಏನಿಲ್ಲಲ್ಲ. ಅಟ್ಲೀಸ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನಂಗಿದ್ರೆ ಕೈಲಾದಷ್ಟು ಕೆಲಸನೇ ಮಾಡಬೇಕು. ಅದಕ್ಕೋಸ್ಕರನೇ ನಾವು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ ಸರ್, ನಮ್ಮ ಅಜ್ಜಿ ತಲೆ ತಿಂದು ನಿಮ್ಮ ಶಾಪಿಗೆ ಕಳಿಸಿದಾರೆ ಸರ್, ಇದ್ದೇ ಶಾಪಿಗೆ ಹೋಗಿ ಇದ್ದೇ ಶಾಪ್ಗೆ ಹೋಗ್ಬಿಟ್ಟು ತಗೊಂಡ್ ಬನ್ನಿ ಸೋಫಾ ಅಂತ. ಅಂತ ಏನ್ ಕ್ವಾಲಿಟಿಗಳನ್ನ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್? ತೋರ್ಸ್ ಬನ್ನಿ ಸರ್ ನನಗೆ.
ನೋಡಿ, ನೀವು ಕ್ವಾಲಿಟಿ ನೋಡೋದ್ಕಿಂತ ಕೂತ್ ನೋಡ್ರಿ. ಸಾಫ್ಟ್ ಬೇಕಾ, ಹಾರ್ಡ್ ಬೇಕಾ, ವುಡ್ ಸೈಜ್ ಏನು ಬೇಕು ಎಲ್ಲನೂ ತೋರಿಸ್ತೀನಿ. ಸೋಫಾಗಳು ನೋಡಿ, ಆಮೇಲೆ ಮಾತಾಡೋಣ.
ಸರ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಬಾಳಿಕೆ ಬರಬೇಕು, ಅದು ಕ್ವಾಲಿಟಿನೂ ಅಷ್ಟೇ ಸರ್, ಹಂಡ್ರೆಡ್ ಪರ್ಸೆಂಟ್ ಇರಬೇಕು.
ನೀವು ಕೇಳ್ತಾ ಇರೋ ಕ್ವಾಲಿಟಿ,
ನಮ್ಮ ಅಜ್ಜಿ ಹೇಳೋರೆ, ನಾನು ಅಜ್ಜಿ ಆಗತ್ತನೂ ಇರಬೇಕು ಸೋಫಾಗಳು.
ನೀವು ಅಜ್ಜಿ ಅಲ್ಲ, ನಿಮ್ಮ ಮೊಮ್ಮಗ ಆಗೋವರೆಗೂ ಇರ್ತದೆ ಸೋಫಾ.
ಸೂಪರ್ ಸರ್, ನೋಡ್ಬೋದಾ? ತೋರಿಸ್ತೀರಾ?
ಅವು ನೋಡಿ ನೋಡಿ ಯಾವ ಥರ ಯಾವ ಥರ ಯಾವ ಸ್ಟೈಲಲ್ಲಿ ನೋಡ್ತೀರಾ?
ಓಕೆ ಸರ್, ನಮ್ಮ ಅಜ್ಜಿಗೆ ಕಂಫರ್ಟಬಲ್ ಆಗಿರ್ಬೇಕು ನೋಡಿ ಸರ್.
ಹತ್ತುತ್ತೀರಾ ಹತ್ತುತ್ತೀರಾ ಕೂತ್ಕೋತೀರಾ, ಮಲ್ಕೋತೀರಾ?
ಹತ್ತಿತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಟ್ನಲ್ಲಿ ಕಂಫರ್ಟ್ ಆಗಿರ್ಬೇಕು ಸರ್. ತೋರ್ಸ್ ಬನ್ನಿ.
ಕೂತ್ ನೋಡಿ, ಕಂಫರ್ಟ್ ಕೂತ್ ನೋಡಿ.
ಸೂಪರ್ ಆಗಿದಾವೆ ಸರ್. ಓಕೆ, ಪರವಾಗಿಲ್ಲ, ಚೆನ್ನಾಗಿದಾವೆ, ಪರವಾಗಿಲ್ಲ, ಸೂಪರ್ ಆಗೇ ಇದಾವೆ.
ಸಾಫ್ಟ್ ನೋಡ್ತೀರಾ? ನೋಡಿ, ಸಾಫ್ಟ್ ನೋಡ್ತೀರಾ?
ಸೂಪರ್ ಸರ್, ಸೂಪರ್.
ನೋಡಿ ಹೆಂಗೈತೆ ಸಾಫ್ಟು.
ಏ ಸಕ್ಕದಾಗಿದೆ ಸರ್.
ಹಾರ್ಡ್ ಬೇಕಾ? ಇಲ್ಲಿಗೆ ಬರ್ರಿ, ಹಾರ್ಡು.
ಹಾ ಓಕೆ, ಇದು ಹಾಡಾಗಿದೆ
ಹಾಂ, ಹೆಂಗೆ ಬೇಕು ನಿಮಗೆ? ಅಜ್ಜಿ ಅಜ್ಜಿ ಕೇಳ್ರಿ, ಫೋನ್ ಮಾಡಿ, ಹೆಂಗೆ ಬೇಕು ನಿನಗೆ, ಮೆತ್ತಗಿರ್ಬೇಕಾ?
ಸರ್. ನಮ್ಮ ಅಜ್ಜಿ ಹೇಳೋರೆ ಮೆತ್ ಮೆತ್ತಗಿರ್ಬೇಕಮ್ಮ, ಕೂತ ತಕ್ಷಣ ಮೊಣಕಾಲ್ ನೋವು ಸೊಂಟ ನೋವು ಹೋಗ್ಬೇಕು.
ಈ ಕ್ವಾಲಿಟಿಲಿ ಮಾಡ್ಕೊಡ್ತೀನಿ ನೋಡ್ರಿ ಹೆಂಗೈತೆ ನಿಮಗೆ. ನೀವು ಹತ್ತು ವರ್ಷ ಹೆಂಗೈತೆ ಹಂಗೆ ಯೂಸ್ ಮಾಡ್ರಿ, ಏನಾರ ಆದ್ರೆ ನನಗೆ ಕೇಳ್ರಿ.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ ಸರ್. ಓಕೆ, ಇದನ್ನೆಲ್ಲ ಹೇಳ್ತಾ ಇದ್ದೀರಾ, ಇಷ್ಟೆಲ್ಲ ಚೆನ್ನಾಗಿರೋ ಸೋಫಾಗಳನ್ನೇನೋ ಇಟ್ಟಿದ್ದೀರಾ.
ಇನ್ನೂ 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 ಒಳಗಡೆ ಇದಾವೆ ಬನ್ನಿ. ನಿಮ್ಗೆ ಯಾವ ಥರ, ಏಕೆಂದರೆ ನಾವು ಕಸ್ಟಮೈಸ್ ಮಾಡೋದು ಎಲ್ಲ ರೆಡಿ ಮಾಡಿ ಎಕರೆಗಟ್ಟಲೆ ಶೋರೂಮ್ ಮಾಡ್ಕೊಂಡು ಲೈಟ್ ಹಾಕೊಂಡು ತೋರಿಸಿ ಮರಳು ಮಾಡೋ ಅಂಥ ಕೆಲಸಗಳನ್ನ ಮಾಡಲ್ಲ.
ಓಕೆ ಓಕೆ ಸರ್,
ಯಾವ ಡಿಸೈನ್ ಬೇಕು ಆ ಡಿಸೈನನ್ನು ರೆಡಿ ಮಾಡಿ ಡೈರೆಕ್ಟಾಗಿ ಕಸ್ಟಮರ್ಗೆ ಡೆಲಿವರಿ ಕೊಡ್ತೀವಿ.
okay
ಇಲ್ಲಿ ಇಟ್ಟಿರೋವಂಥದ್ದೆಲ್ಲ normal design ಆಯಿತಾ?
okay sir. Okay, colour varieties ತುಂಬ ಇದಾವಲ್ಲ ಸರ್, ಯಾವ ಕಲರ್ ಬೇಕು ಆ ಕಲರ್?
ಈಗ ಈ ಈ design ಒಂದು ಸಾವಿರ ಕಲರ್ ಕೊಡ್ತೀನಿ.
ಒಂದು ಸಾವಿರ ಕಲರ್ಸ್ ಕೊಡ್ತೀರಾ?
ಒಂದೊಂದು ಒಂದೊಂದು ಕ್ಯಾಟ್ಲಾಕಲ್ಲಿ ಒಂದೊಂದು ಸಾವಿರ ಕಲರ್ ಕೊಡ್ತೀನಿ.
ಓಕೆ
ಒಂದೊಂದು ಸಾವಿರ ಕಲರ್ ಕೊಡ್ತೀನಿ ತಗೊಳ್ರಿ.
ಸೂಪರ್
ಯಾವ ಥರ ಬೇಕು ನಿಮಗೆ ತಗೊಳ್ರಿ.
ಯಾವ ಕಲರು, ಯಾವ ಕ್ಯಾಟ್ಲಾಕು, ಯಾವ ಥರ ಚೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು. ಹೆಂಗೆ ಯಾವ ತಗೋತೀರಾ ತಗೊಳ್ರಿ, ಒಂದು ಸಾವಿರ ಕಲರ್ ಕೊಡ್ತೀನಿ. ನಿಮ್ದು ಮನೆ ಇಂಟೀರಿಯರ್ ಯಾವ ಕಲರ್ ಹಾಕಿರ್ತೀರಾ
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯನಾ?
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನಾನು ಇದುವರೆಗೂ.
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ. ಸೊ ನಿಮ್ಗೆ ಯಾವ ತರ ಸ್ಟೈಲಲ್ಲಿ ಬೇಕು, ಯಾವ ತರ ಡಿಸೈನ್ ಅಲ್ಲಿ ಬೇಕು, ಹಾರ್ಡ್ ಬೇಕಾ ರಫ್ ಬೇಕಾ, ಅದು ನಿಮ್ಗೆ ಏನಪ್ಪಾ ಅಂತಂದ್ರೆ ಈ ತರ ಕಲರ್ ವೆರೈಟಿಯಲ್ಲೂ ನಿಮಗೆ ಬೇಕಾ ಅಂತಂದ್ರೆ ಸೊ ಅದನ್ನು ಮಾಡ್ಕೊಡ್ತಾರೆ. ಬರ್ಬೇಕು, ಆರ್ಡರ್ ಮಾಡ್ಬೇಕಲ್ವಾ ಸರ್?
ಹೌದು, ಯಾಕೆಂದರೆ ನಾವು ಕಸ್ಟಮೈಸ್ ಮಾಡೋದ್ರಿಂದ ನಾವು ಶೋರೂಮ್ ಅವ್ರನ್ನ ಕಸ್ಟಮರ್ನ ಡೈರೆಕ್ಟಾಗಿ ಇಲ್ಲಿಗೆ ಕರೆಸಿ ನಾವು ಆ ಕಸ್ಟಮರ್ ಆರ್ಡ್ರ್ ಮಾಡ್ತೀವಿ.
ನಿಜ.
ಯಾಕೆ ಅಂದರೆ ಅವರೇ ಇಲ್ಲಿಗೆ ಬಂದರೆ ಒಂದು ಸೋಫಾ ಕ್ವಾಲಿಟಿ ತೋರಿಸ್ಬೋದು, ವುಡ್ ಯಾವ ಸೈಜ್ ಹಾಕ್ತೀವಿ ಅನ್ನೋ ತೋರಿಸ್ಬೋದು, ಕುಷನ್ ಏನು ಹಾಕ್ತೀವಿ ತೋರಿಸ್ಬೋದು, ಬೆಲ್ಟ್ ಯಾವ್ದು ಹಾಕ್ತೀವಿ ಅಂತ ತೋರಿಸ್ಬೋದು, ನಿವಾರ್ ಏನು ಹಾಕ್ತೀವಿ ಅಂತ ತೋರಿಸ್ಬೋದು.
ಓಕೆ.
ನಾವು ಟೋಟಲ್ ಹತ್ತೊಂಬತ್ತು ವೆರೈಟಿ ಐಟಮನ್ನು ಬಳಸಿ ಒಂದು ಸೋಫಾ ರೆಡಿ ಮಾಡ್ತೀವಿ.
ಓಹೋ, ಒಂದು ಸೋಫಾಗೆ.
ಹತ್ತೊಂಬತ್ತು ಐಟಮು ಒಂದು ಸೋಫಾಗೆ, ಹತ್ತೊಂಬತ್ತು ಐಟಮು. ಅಟ್ ಬಟ್ ಐಟಮ್ಗಳು ಯಾವ್ಯಾವ ಏನೇನು ಹಾಕ್ತೀವಿ ಅಂತ ಯಾರೂ ತಿಳಿಸ್ಕೊಡಲ್ಲ.
ಓಕೆ,
ಬಟ್ ಆ ತಿಳಿಸ್ಕೊಟ್ಟು ಕೆಲಸ ಮಾಡ್ಕೊಂಡು Home Comforts, Veerabhadreshwara Home Comforts ಇದುವರೆಗೂ ಇಲ್ಲಿವರೆಗೂ ಬಂದಿದೆ ಅಂತಂದರೆ ನಮ್ಮ ಜನ ಏನು ನೋಡ್ತಾ ಇದ್ದಾರೆ, ಅವರು ಪರ್ಚೇಸ್ ಮಾಡಿದ್ದಾರೆ. ಇದುವರೆಗೂ ಸಾವಿರಾರು ಸೋಫಾಗಳನ್ನ ಪರ್ಚೇಸ್ ಮಾಡಿದ್ದಾರೆ ಅವರು.
ನನಗೆ ಗೊತ್ತಾಯ್ತು ಸರ್, ನಮ್ಮ ಅಜ್ಜಿ ಹೇಳೋರು ಅಂದ್ರೆ ಗೊತ್ತಾಗ್ಬಿಡ್ತು ನಿಮ್ಮ ಶಾಪೇ ಬೆಸ್ಟು ಅಂತ.
ಹೌದು, ಏಕೆಂದರೆ ಅವರು ಅವರು ಬೆಳ ಅವರು ಆರೈಸ್ತಾ ಇರೋದೇ ನಮ್ಮ ಬೆಳವಣಿಗೆ, ಆ ಜನಗಳು ಆರೈಸ್ತಾ ಇರೋದೇ ನಮ್ಮ ಬೆಳವಣಿಗೆ.
ಹಾಂ ಸರ್.
ಹಾಗಾಗಿ ಕ್ವಾಲಿಟಿ ಇದುವರೆಗೂ ಯಾವುದು ನಾವು ಕೆಡ್ಸ್ಕೊಂಡು ಬಂದಿಲ್ಲ, ಒಳ್ಳೆ ಕ್ವಾಲಿಟಿ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ, ಓಕೆ.
ಆಮೇಲೆ ಅಜ್ಜಿಯವರು ಹೇಳಿದ್ರು ಅಂತ ಹೇಳಿದ್ರಿ, ಅದೇ ಅಜ್ಜಿಯವ್ರಿಗೆ ಒಂದು ಸಿಹಿ ಸುದ್ದಿನ ಕೊಡ್ತೀನಿ.
ಹಾಂ, ಏನು ಸರ್?
ಏನಪ್ಪ ಅಂತಂದರೆ ವಯಸ್ಸಾಗಿರೋಂಥವ್ರಿಗೆ ಮಂಡಿ ನೋವು, ಕಾಲು ನೋವು, ಸೊಂಟ ನೋವು, ಏಜ್ ಆಗ್ತಾ ಆಗ್ತಾ ಅದು ಆಟೋಮೆಟಿಕ್ ಬಂದೇ ಬರುತ್ತೆ.
ಹ್ಞೂ, ಆಟೋಮೆಟಿಕ್, ಹೌದು.
ಅಂಥವ್ರಿಗೆ ವೀರಭದ್ರೇಶ್ವರ ಹೋಮ್ ಕಂಫರ್ಟ್ಸಿಂದ ಶಿವಮೊಗ್ಗದಲ್ಲಾಗಲಿ, ವಿನೋಬ ನಗರದಲ್ಲಿದೆ, ತರೀಕೆರೆಯಲ್ಲಾಗಲಿ, ಅಜ್ಜಂಪುರದಲ್ಲಿದೆ, ಇಲ್ಲಿಗೆ ಬಂದರು ಸರಿ, ಎಲ್ಲೇ ಇರಲಿ, ನಮ್ಮ ರೈತರಾಗಲಿ ವಯಸ್ಸಾಗಿರೋರು ಯಾರೇ ಬಂದರು ರಿಕ್ಲೈನರ್ ಹನ್ನೆರಡು ಸಾವಿರದ ಐನೂರು ರೂಪಾಯಿಗೆ ರಿಕ್ಲೈನರ್ ರೆಡಿ ಮಾಡಿ ಮನೆ ಬಾಗಿಲಿಗೆ ತೊಗೊಂಡು ಕೊಡ್ತೀನಿ.
ಓಕೆ. ಹ್ಞೂ, ರೆಡಿ ಮಾಡಿ ಕೊಡ್ತೀರಾ ಮನೆ ಬಾಗಿಲಿಗೆ?
ರೆಡಿ ಮಾಡಿ, ಯಾವುದೋ ಹಳೇದಲ್ಲ.
ಹಾಂ,
ನನ್ನ ಹತ್ರ ಯಾವುದೋ ಶೋರೂಮಲ್ಲಿ ಐತೆ ಸಾರ್, ಆ ಎಂಟು ಸಾವಿರ ರೂಪಾಯಿ ಕೊಡ್ತೀನಿ ಸಾರ್, ಹತ್ತು ಸಾವಿರ ರೂಪಾಯಿಗೆ ಕೊಡ್ತೀನಿ ಸರ್ ಅಂತ ಅಂತ ಹೇಳ್ತಾರೆ.
ಹೌದು ಸರ್, ಎಂಟು ಸಾವಿರ ರೂಪಾಯಿ ಕೊಡ್ತೀನಿ ಬನ್ನಿ ನಮ್ಮ ಶಾಪ್ಗೆ ಅಂತ ಹೇಳ್ತಾರೆ ಸರ್. ಹೇಳಿ ನಿಮ್ಮ ಶಾಪಿಗೆ, ಒಂದು ನಿಮಿಷ ಸರ್, ನಿಮ್ಮ ಶಾಪಿಗೆ ಏನಕ್ಕೆ ಬರಬೇಕು ಅಂದ್ರೆ ಬೇರೆ ಶಾಪಲ್ಲೆಲ್ಲ ಎಂಟು ಸಾವಿರಕ್ಕೆ ಕೊಡ್ತೀನಿ ಬನ್ನಿ ಅಂತಿದ್ದಾರೆ, ನಿಮ್ಮ ಶಾಪಿಗೆ ನಾವು ಏನಕ್ಕೆ ಬರಬೇಕು ಅದನ್ನು ಹೇಳ್ಬಿಡಿ.
ಆ ಥರ ಆ ಈಗ ನನ್ನ ಶಾಪಿಗೆ ನನ್ನ ಶಾಪಿಗೆ ಯಾವುದೋ ಒಂದು ರೆಕ್ಲೈನರ್ ಇಲ್ಲ ಇಲ್ಲಿ.
ಹಾಂ,
ಯಾವುದೋ ಒಂದು ರೆಕ್ಲೈನರ್ ಇದ್ದರೆ ಇದು ಹೋಗಿಲ್ಲ ಬಿಡೋ, ಇದು ಎಂಟು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ಬಿಡೋಣ, ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ಬಿಡೋಣ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ,
ನೀವು ಕೇಳಿದ ಕಲರಲ್ಲಿ, ಕೇಳಿದ ಡಿಸೈನಲ್ಲಿ ನಾನು ರೆಡಿ ಮಾಡಿ ಕೊಡ್ತೀನಿ ಅಂತ ಇದ್ದೀನಿ ರಿಕ್ಲೈನರ್ನ.
ಬನ್ನಿ ಸರ್ ಹಂಗೆ. ಹ್ಞೂ,
ಅದು ಏಜ್ ಆಗಿರೋರಿಗೆ ಮಾತ್ರ.
ಓಕೆ. ಹಾಂ,
ಯಾರೋ ಬಂದರು, ಏಯ್ ನನಗೊಂದು ರಿಕ್ಲೈನರ್ ಕೊಡ್ರಿ ಅಂತ ಕೇಳಿದ್ರೆ ಕೊಡಲ್ಲ.
ಹ್ಞೂ, ಓಕೆ
ಯಾಕೆಂದರೆ ಏಜ್ ಆಗಿರೋರಿಗೆ ಮಾತ್ರ ನನ್ನ ಕಡೆಯಿಂದ ಆಪ್ಷನ್ ಇರೋದು.
ಓಕೆ,
ಒಂದು ಒಳ್ಳೆ ಕ್ವಾಲಿಟಿ, ಐದು ವರ್ಷ ಗ್ಯಾರಂಟಿ ಕೊಡ್ತೀನಿ.
ಹ್ಞೂ,
ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಸರ್ವಿಸ್ ಕೊಡ್ತೀನಿ.
ಓಕೆ.
ಅದಕ್ಕೋಸ್ಕರನೇ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಏಜ್ ಆಗಿರೋರಿಗೆ ನನ್ನ ಕಡೆಯಿಂದ ರೆಡಿ ಮಾಡಿ ಕೊಡ್ತೀನಿ ಅಂತ.
ಏಜ್ ಆಗಿರೋರ್ಗೆ ಇವ್ರ ಕಡೆಯಿಂದ ರೆಡಿ ಮಾಡೇ ಕೊಡ್ತಾರೆ. ಸೊ ಸೂಪರ್ ಸರ್. ಸರ್ ಇಷ್ಟೆಲ್ಲ ಕಲರ್ ವೆರೈಟೀಸ್ ಇಷ್ಟೊಂದೆಲ್ಲ ಚೆನ್ನ ಚೆನ್ನಾಗಿ ಇಟ್ಟಿದ್ದೀರಾ. ಓಕೆ, ಓಕೆ, ಬಟ್ ಏನ್ ಗೊತ್ತಾ, ನನ್ಗೊಂದು ಡೌಟು, ಇಷ್ಟೆಲ್ಲ ಇಟ್ಟಿದ್ದೀರಾ ಓಕೆ, ಬಟ್ ನಾವು ರೆಡಿ ಮಾಡೋದು ನೋಡ್ಬೇಕಲ್ವಾ ಸರ್?
ಇನ್ನು ನೀವು ನಾವು
ನೀವು ಕರೆಕ್ಟಾಗಿ ರೆಡಿ ಮಾಡ್ತೀರಾ ಅಂತ ಸುಳ್ಳು ಹೇಳ್ತಾ ಇದ್ರೆ?
ಅಲ್ಲ, ನಾವು ನಾವು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಕಸ್ಟಮರ್ ಯಾರೇ ಆರ್ಡ್ರ್ ಮಾಡಿದ್ರು ಅವ್ರಿಗೆ ರೆಡಿ ಮಾಡ್ದಿರ ಫೋಟೋಸ್ ಕಳಿಸ್ತೀರಾ, ವೀಡಿಯೋ ಕಳಿಸ್ತೀರಾ, ಅವ್ರ ಗಮನಕ್ಕೆ ನಾವು ಏನೇನು ಹಾಕ್ತಾ ಇದ್ದೀವಿ ಅಂತ ಹೇಳ್ದಿರ ಅವ್ರಿಗೆ ಸೋಫಾನೇ ಮಾಡಿಕೊಡಲ್ಲ.
ಓ
ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀವಿ, ಅಜ್ಜಿ ಆರ್ಡ್ರ್ ಮಾಡಿದ್ದಾರೆ ಅಂದಮೇಲೆ ನೀವು ತಿಳ್ಕೊಳ್ಳೇಬೇಕಾಗಿರೋ ಕೆಲಸ.
ಹೌದು,
ವುಡ್ ಏನು ಹಾಕ್ತೀರಾ, ಫ್ಲೇವುಡ್ ಏನು ಹಾಕ್ತೀರಾ, ಬೆಲ್ಟ್ ಏನು ಹಾಕ್ತೀರಾ, ಸ್ಪ್ರಿಂಗ್ ಯಾವ್ದು ಹಾಕ್ತೀರಾ, ಕುಷನ್ ಯಾವ ಡೆನ್ಸಿಟಿ ಹಾಕ್ತೀರಾ, ಬಟ್ಟೆ ಯಾವ್ದು ಹಾಕ್ತೀರಾ, ಒಳಗಡೆ ಬಾಡಿ ಏನೇನು ಬರುತ್ತೆ ಅದನ್ನೆಲ್ಲನೂ ತಿಳಿಸೇ ನಾವು ಮಾಡೋ ಅಂಥ ಕೆಲಸ.
ಹಾಂ ಹ್ಞೂ ಹ್ಞೂ ಓಕೆ,
ಅದಲ್ದಲೇ ಬರೀ ಮಂಚಗಳಿಗೆ ಬರ್ರಿ, ಮಂಚಗಳಿಗೆ ತೋರಿಸ್ತೀನಿ ಬರ್ರಿ.
ಹಾಂ ಹಾಂ ಓ, ನಿಮ್ಮ ಹತ್ರ ಮಂಚಗಳು ಇದೆಯಾ ಸರ್?
ಮಂಚಗಳು ಕೂಡ ಮಂಚಗಳು ಕೂಡ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀವಿ ನೋಡಿ.
ಓಹೋ, ಸೂಪರ್ ಸರ್, ಮಂಚ ಫುಲ್ ಗಟ್ಟಿಯಾಗಿದೆ ಅಲ್ಲ ಸರ್ ಇದು?
ಮಂಚಗಳು ಇದ್ದಾವೆ ನಮ್ಮ ಹತ್ರ. ಇದ್ರ ನೀವು ನೀವು ಅದ್ರ ಮೇಲೆ ಹತ್ರಿ, ನಾನು ಆರ್ ಎಕ್ಸ್ ಓಡಿಸಿದ್ದೀನಿ ಇದ್ರ ಮೇಲೆ.
ಓಹೋ, ಒಳಗಡೆನೂ ಸ್ಟೋರೇಜ್ ಇದೆ, ಸ್ಟೋರೇಜು ಮೇಂಟೈನ್ ಮಾಡ್ಬೋದು ನಾವು.
ಹಾಂ, ಹೌದೌದು, ಸ್ಟೋರೇಜು ಮಾಡ್ಬೋದು. ನಾವು ಇದ್ರ ಮೇಲೆ ಆರ್ ಎಕ್ಸ್ ಓಡಿಸಿದ್ದೀನಿ. ಈ ಥರ ಮಂಚಗಳನ್ನು ಲೈನಿಗೆ ಜೋಡಿಸಿ ಓಡಿಸಿದ್ದೀನಿ. ನೀವು ನೀವು ಟಾ
ಆರ್ ಎಕ್ಸ್ ಓಡ್ಸವ್ರೆ ಅಂತೆ, ಅಷ್ಟೊಂದು ಗಟ್ಟಿ ಕ್ವಾಲಿಟಿ ಕೊಡ್ತಿದ್ದಾರೆ ನಮ್ಮ
ನೀವು ನೀವು ಟಾಟಾ ಏಸ್ ಓಡಿಸ್ರಿ ಇದ್ರ ಮೇಲೆ.
ಟಾಟಾ ಇ ಸಿ ಓಡಿಸ್ರಿ ನೋಡಿ, ಅಷ್ಟೊಂದು ಗ್ಯಾರಂಟಿ ಕೊಡ್ತಾ ಇದ್ರೆ ಟಾಟಾ ಇ ಸಿ ಓಡಿಸಿ ಇದ್ರ ಮೇಲೆ ಏನೂ ಆಗಲ್ಲ.
ಹಾಂ, ಟಾಟಾ ಏಸ್ ಓಡಿಸ್ಕೊಂಡ್ರೆ ಏನಾಗಲ್ಲ. ಆಮೇಲೆ ಯಾವುದೇ ಥರ ಇವಾಗ ಇಲ್ಲಿ ಎಡ್ಡು ಎಡ್ ಹತ್ರ ಈ ಥರ ಕುಷನ್ ಬೇಕು ಅಂದ್ರೂ ಕುಷನಿಗೆ ಮಾಡ್ಕೊಡ್ತೀವಿ.
ಹಾ
ಸ್ಟೋರೇಜ್ ಬೇಕು ಅಂದರೂ ಸ್ಟೋರೇಜ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಡ್ಡು ಬಾಟಮ್ ಸ್ಟೋರೇಜ್ ಬೇಕಾ, ಇಲ್ಲೂ ಬಾಟಮ್ ಸ್ಟೋರೇಜು, ಇಲ್ಲಿ ಬೇಕಾ ಇಲ್ಲೂ ಸ್ಟೋರೇಜು.
ಅಲ್ಲೂ ಸ್ಟೋರೇಜು
ಮನೆ ದೊಡ್ಡದಾಗೈತೆ ನಂದು, ಇಲ್ಲೂ ಬೇಕಾ ಸ್ಟೋರೇಜ್, ಇಲ್ಲೂ ಮಾಡ್ಕೊಡ್ತೀನಿ.
ಅಲ್ಲೂ ಮಾಡ್ಕೊಡ್ತೀರಾ?
ಹಾಂ, ನಿಮಗೆ ಯಾವ ಥರ ಸ್ಟೋರೇಜ್ ಸ್ಟೋರೇಜು ಮಾಡ್ಕೊಡ್ತೀನಿ.
ಎಲ್ಲ ಕಡೆ ಸ್ಟೋರೇಜ್ ಬೇಕು ಅಂದ್ರೆ ಸ್ಟೋರೇಜ್ ಮಾಡ್ಕೊಡ್ತಾರೆ, ನಾರ್ಮಲ್ ಬೇಕು ಅನ್ನೋರಿಗೆ ನಾರ್ಮಲ್ಲು, ನಾರ್ಮಲ್ಲು ನಾರ್ಮಲ್ ಇದು.
ನಾರ್ಮಲ್ ಬೇಕು ಅಂದರೆ ನಾರ್ಮಲ್ಲು ಸಿಗುತ್ತೆ ನೋಡಿರಿ. ಲಾಸ್ಟಲ್ಲಿ ನಾರ್ಮಲ್ ಇದೆ ವಿತೌಟ್ ಸ್ಟೋರೇಜು ಅಲ್ಲ ಐತೆ.
ಓಹೋ, ಇದು Without storage.
ಹಾಂ, ಈ ಥರ ಬೇಕಾ ಹಿಂಗೆ ಕೊಡ್ತೀನಿ ನಿಮಗೆ.
ಓಕೆ,
ಇಲ್ಲಿ ಒಂದು ಕೋಟಿ ದುಡ್ಡು ಇಡ್ತೀರಾ, ಐದು ಕೋಟಿ ದುಡ್ಡು ಇಡ್ತೀರಾ, ಇದರಲ್ಲೂ ಸ್ಟೋರೇಜ್ ಮಾಡ್ಕೊಡ್ತೀನಿ.
ಹಾ,
ಅದರಲ್ಲೂ ಸ್ಟೋರೇಜ್
ಒಂದ್ ಕೋಟಿ ದುಡ್ಡು ಇಡ್ತೀರಾ ಇಲ್ಲಿ ಸ್ಟೋರೇಜ್, ಐದು ಕೋಟಿ ದುಡ್ಡು ಇಡ್ತೀರಾ ಇದ್ದೇ ಸ್ಟೋರೇಜ್ ಮಾಡ್ಕೊಡ್ತಾರೆ ನೋಡಿ.
ಮಾಡ್ಕೊಡ್ತೀನಿ ಉದ್ದಕ್ಕೂ.
ಓಕೆ,
ಯಾವ ಥರ ಬೇಕು ನೋಡಿ. ಆ ಕ್ವಾಲಿಟಿ ಕ್ವಾಲಿಟಿ ಕಾಂಪ್ರಮೈಸ್ ಅಂತೂ ಆಗಲ್ಲ. ನೀವು ಬಂದು ಸೋಫಾನ ಆರ್ಡ್ರ್ ಮಾಡಿ, ಕಾಟಾರ ಆರ್ಡ್ರ್ ಮಾಡಿ, ಏನಾರು ಆರ್ಡ್ರ್ ಮಾಡಿ, ಇದನ್ನು ನೀವು ಹೊರಗಡೆ ಹೋಗಿ ಏನು ಡಿಸೈನ್ ನೋಡ್ಕೊಂಬಂದಿರ್ತೀರಾ, ಇದೇ ಡಿಸೈನು ರೀಸನಬಲ್ ಪ್ರೈಸಲ್ಲಿ ರೆಡಿ ಮಾಡಿ ನಾನು ನಿಮಗೆ ಕೊಡ್ತೀನಿ.
Super sir.
ಹ್ಞೂ ಆಮೇಲೆ ನೀವು ಬೇರೆ ಕಡೆ ಸಾವಿರಾರು ಕಡೆ ನೋಡಿರ್ತೀರಾ, ಶೋರೂಮ್ಗಳಿಗೆ ಹೋಗ್ತೀರಾ, ನೋಡ್ತೀರಾ, ಬರ್ತೀರಾ.
ಹೌದು.
ಬಟ್ ಅಲ್ಲಿ ಕಲರ್ಗೂ ಇಲ್ಲಿ ಕಲರ್ಗೂ ಯೋಚನೆ ಮಾಡಿ, ಇಲ್ಲಿ ಕಲರ್ ಹೇಗಿದೆ, ಅಲ್ಲಿ ಕಲರ್ ಹೇಗಿದೆ, ಶೈನಿಂಗ್ ಹೇಗಿದೆ ಅನ್ನೋದನ್ನು ಚೆಕ್ ಮಾಡಿ ಹೋಗ್ತೀವಿ.
ಹ್ಮ್ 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 ಓಕೆ, ಶೈನಿಂಗ್ ಎಲ್ಲ ಸಖತ್ತಾಗಿದೆ ಸರ್, ವುಡ್ಡು ಅಷ್ಟೇ ಸರ್, ತುಂಬಾ ಕ್ವಾಲಿಟಿ ವೈಸ್ ಇದೆ ಸರ್. ಗೌರಿ ಗಣೇಶ ಹಬ್ಬಕ್ಕೇನು ಆಫರ್ ಇಲ್ವಾ?
ಬೇಜಾನಾಗಿ ಆಫರ್ ಇದೆ.
ಏನಿದೆ ಸರ್ ಅಂತ ಆಫರ್ಗಳು?
ಕಾರ್ನರ್ ಸೋಫಾ ತಗೊಂಡ್ರೆ ಮಂಚ ಫ್ರೀ, bed free, dining table free.
ಮಂಚ free
ಏನು ಬಿದ್ದೇ ಹೋದ್ರಲ್ಲ ಇವರು.
ಸರ್, ಬಿದ್ದೋಗ್ಬಿಟ್ಟೆ ಸರ್. ಇಷ್ಟೆಲ್ಲ ಫ್ರೀ ಕೊಟ್ರೆ ಇನ್ನೇನ್ ಮಾಡ್ತಾರೆ ಸರ್?
ಅಲ್ಲ, ನಮ್ಮ ಜನಗಳಿಗೆ, ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತಲೇ ಈಗ ಗೌರಿ ಗಣೇಶನ ಹಬ್ಬಕ್ಕೋಸ್ಕರ ಆಫರ್ ಬಿಟ್ಟಿರೋದು.
ಯಾವ ಕ್ವಾಲಿಟಿ ಬೇಕು ಹೇಳಿ, ಆ ಕ್ವಾಲಿಟಿ ರೆಡಿ ಮಾಡಿ ಕೊಡ್ತೀನಿ. ಒಂದು ಕಾರ್ನರ್ ಸೋಫಾ ತಗೊಂತೀರಾ, ವಿತೌಟ್ ಸ್ಟೋರೇಜು ಕ್ವೀನ್ ಸೈಜ್ ಕಾಟ್ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಫೋರ್ ಸೀಟರ್ ಡೈನಿಂಗ್ ಟೇಬಲ್ ಫ್ರೀಯಾಗಿ ಕೊಡ್ತಾಯಿದ್ದೀನಿ.
ಓ
ಮಿನಿಮಮ್ ಬಡ್ಜೆಟ್ ಮಿನಿಮಮ್ ಒಂದು ಅರವತ್ತು ಸಾವಿರ ಮೇಲಿರ್ಬೇಕಾ ಸೋಫಾ ಆರಾಮಾಗಿ. ನೀವು ಡ್ರೆಸ್ಸಿಂಗ್ ಟೇಬಲ್ ಬೇಕಾ ಫ್ರೀಯಾಗಿ ಕೊಡ್ತೀನಿ, ಕಾಟ್ ಬೇಕಾ ಫ್ರೀಯಾಗಿ ಕೊಡ್ತೀನಿ. ಏನೇನು ಫ್ರೀ ಇದೆ ಅನ್ನೋದನ್ನು ಬಂದು ಹೋಮ್ ಕಂಫರ್ಟ್ಸಲ್ಲಿ ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ.
super sir, super sir, hands off sir.
ಹ್ಞೂ
ಇಷ್ಟೆಲ್ಲ ಫ್ರೀ ಕೊಡ್ತಾರೆ ಅಂದ್ರೆ ನಮ್ ಜನ ಬಿಡ್ತಾರಾ? ಇವಾಗ್ಲೇ ಬರ್ತಾರೆ ಸರ್, ಇವಾಗ್ಲೇ ಬಂದು ತಗೊಂಡೋಯ್ತಾರೆ.
ಇಷ್ಟೆಲ್ಲ ಫ್ರೀ ಕೊಡ್ತಾರೆ ಅಂದರೆ ಕ್ವಾಲಿಟಿ ಇರ್ತದೋ ಕ್ವಾಲಿಟಿ ಇರಲ್ಲೋ ಅಂತ ಯೋಚನೆ ಮಾಡಬೇಡಿ.
ಹೌದು,
ಹಂಡ್ರೆಡ್ ಪರ್ಸೆಂಟ್ ಹೋಮ್ ಕಂಫರ್ಟ್ಸಲ್ಲಿ ಕ್ವಾ ಕೊಡೋ ಕ್ವಾಲಿಟಿ ಇದುವರೆಗೂ ಎಲ್ಲೂ ಕೊಡಲ್ಲ ಅಂತ ಓಪನ್ ಆಗಿ ಹೇಳ್ತೀನಿ. ಯಾಕೆಂದರೆ ನಾನು ಇದುವರೆಗೂ ಸುಮಾರು ಸಾವಿರಾರು ಸೋಫಾಗಳು ಕೊಟ್ಟಿದ್ದೀನಿ. ನಾನು ಎಲ್ಲೂ ಸರ್ವೀಸಿಗೆ ಅಂತ ಹೋಗಲ್ಲ. ನನ್ನ ಕಸ್ಟಮರು ಕೂಡ ಪರ್ಚೇಸ್ ಮಾಡಿರೋರು ಇದುವರೆಗೂ ಯಾರೂ ಕಾಲು ಕೂಡ ಮಾಡಲ್ಲ.
ಒಂದು ಕಂಪ್ಲೇಂಟು ಬಂದಿಲ್ಲ ಬಂದಿಲ್ಲ.
ಏನೋ ಸಣ್ಣ ಪುಟ್ಟ ಹಾಂ ಒಂದು ಕಂಪ್ಲೇಂಟು ಬಂದಿಲ್ಲ. ನಾನು ಫ್ಯಾಕ್ಟ್ರಿ ತೋರಿಸ್ತೀನಿ ಅಂತ ಹೇಳಿದ್ರೆ ನಮ್ಮದು ಫ್ರೇಮ್ ವರ್ಕ್ ಏನು ರೆಡಿ ಮಾಡ್ತೀವಿ ಆ ಜಾಗಕ್ಕೆ ಬಂದಿದ್ದೀನಿ, ಬನ್ನಿ ತೋರಿಸ್ತೀನಿ ಒಳಗಡೆ.
ಓಕೆ, ಬನ್ನಿ ಸರ್.
ಅಂದರೆ ನಾವು ವುಡ್ ಏನು ಕಟಿಂಗ್ ಮಾಡ್ತೀವಿ ಆ ಜಾಗ ಇದು
ಹಾಂ, ಓಕೆ.
ನೋಡಿ. ನಾವು ನೀಮ್ ವುಡ್ ಅಂತ ಏನು ಬಳಸ್ತೀವಿ, ಇದೇ ನೀಮ್ ವುಡ್ಡು ನೋಡಿ.
ಹಾಂ ಸರ್, ಇದೇ ನಿಮ್ಮ ಹುಡ್ಡು.
ಸೈಜ್ ನೋಡಿ, ಹಾಗೆ ಅಗಲ ನೋಡಿ, ಇದು ಪಕ್ಕ ನೀಮ್ ವುಡ್ಡು.
ಹ್ಞೂ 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 ಓಕೆ
ಇದನ್ನು ಕಟಿಂಗ್ ಮಾಡಿ ತಗೊಂಬಂದು ಇಲ್ಲಿ ಹಾಕ್ಕೊಂಡು ಸಪ್ರೇಟಾಗಿ ಫ್ರೇಮ್ ರೆಡಿ ಮಾಡ್ತೀವಿ. ನೋಡಿ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಹಾಗೆ ನೋಡಿ ವೇಸ್ಟು ಅಂದರೆ ಈಗ ನೀಮ್ ವುಡ್ ಎಷ್ಟು ತರ್ತೀವಿ ಹಂಡ್ರೆಡ್ ಪರ್ಸೆಂಟು ಮಿನಿಮಮ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ನಮಗೆ ಆಲ್ಮೋಸ್ಟ್ ವೇಸ್ಟೇ ಬರುತ್ತೆ ನೋಡ್ರಿ.
ಹಾಂ, ಓಕೆ, ಎಲ್ಲ ವೇಸ್ಟ್ ಇದು.
ಇದೆಲ್ಲ ವೇಸ್ಟ್ ಐಟಮ್ ನೀಮ್ ವುಡ್ಡಲ್ಲಿ. ಕೆಲವು ಮಾರ್ಕೆಟಲ್ಲಿ ನೀವು ನೋಡಿರ್ತೀರಿ, ಈ ವೇಸ್ಟಲ್ಲೇ ಫ್ರೇಮ್ ರೆಡಿ ಮಾಡಿ ಸೋಫಾ ಮಾಡ್ತಾರೆ.
ಹಾಂ,
ಬಟ್ ನಮ್ಮ ಹತ್ರ ಆ ಕೆಲಸ ಮಾಡಲ್ಲ.
ಆಯ್ತು ಆಯ್ತು.
ನೋಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕಟಿಂಗ್ ಒಬ್ಬರು ಮಾಡ್ತಿರ್ತಾರೆ, ಅದು ಫ್ರೇಮ್ ರೆಡಿ ಮಾಡೋದೇ ಒಬ್ಬರು, ಹೊಡೆಯೋದೇ ಒಬ್ಬರು, ಈ ಥರ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ.
ಅಂದರೆ ಫ್ರೇಮು ಅವರೇ ಮಾಡ್ತಾರೆ, ಸೋಫಾನು ಅವರೇ ಮಾಡ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ಅವರೇ ಮಾಡ್ತಾರೆ. ನೋಡಿ ವುಡ್ ಅಂದರೆ ಇದೇ ನೀಮ್ ವುಡ್. ಸೋಫಾ ಮ್ಯಾನುಫ್ಯಾಕ್ಚರಿಂಗು ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದೆ, ಆ ಪಕ್ಕದಲ್ಲೇ ಇದೆ.
ಓ, ಪಕ್ಕದಲ್ಲೇ ಇದೆಯಾ? ಓಕೆ.
ಅಲ್ಲೂ ತೋರಿಸ್ತೀನಿ ಯಾವ ಥರ ಸೋಫಾ ಮ್ಯಾನುಫ್ಯಾಕ್ಚರಿಂಗು, ಬೆಲ್ಟು, ನಿವಾರು, ಸ್ಪ್ರಿಂಗು.
ಹಾಂ
ಏಕೆಂದರೆ ಆಲ್ಮೋಸ್ಟ್ ವರ್ಕ್ ನಡೀತಾ ಇದೆ.
ಹಾಂ
ಫ್ರೇಮು ಈಗ ರೆಡಿ ಮಾಡ್ತಿರೋದ್ರಿಂದ ಅಲ್ಲಿ ಬೆಲ್ಟ್ ನಿವಾರಿಗೆ ಯಾವುದು ರೆಡಿ ಇಲ್ಲ, ಮಾಡಿರೋದನ್ನೇ ನಿಮಗೆ ತೋರಿಸ್ಬೋದು.
ಹಾಂ, ಬನ್ನಿ ಸರ್ ನೋಡೋಣ.
ನೋಡೋಣ, ನಂದು ಇವಾಗ ಸೋಫಾ ಮ್ಯಾನುಫ್ಯಾಕ್ಚರಿಂಗು ತೋರಿಸ್ತೀನಿ ಬನ್ನಿ.
ಹಾಂ ಸರ್.
ಇದೇ ಇಲ್ಲೇ ನಾವು ಸೋಫಾ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು.
ಓ, ಇದೇನಾ ಸರ್?
ನೋಡಿ ಇವಾಗ ನೋಡಿ, ನಿಮ್ಮ ಕಣ್ಮುಂದೆ ರೆಡಿ ಮಾಡಿ ಇಟ್ಟಿರೋ ಸೋಫಾನ ನೋಡಿ.
ಓಕೆ ಓಕೆ, ಸಕ್ಕದಾಗಿದೆ ಸರ್. ಟೋಟಲ್ ಆಗಿ ಒಂದು ಹನ್ನೊಂದು ಜನ ಕುತ್ಕೋಬೋದು.
ಜಾಸ್ತಿ ಕೂರ್ಬೋದು. ಇಲ್ಲೇ ಫೈವ್ ಸೀಟ್ರ್, ಇಲ್ಲೇ ಫೈವ್ ಸೀಟ್ರ್ ಇದೆ. ನೀವು ಇಲ್ಲೂ ಆರು ಜನ, ಅಲ್ಲೂ ಆರು ಜನ ಕೂತ್ಕೋಬೋದು ಆರಾಮಾಗಿ.
ಹಾಂ, ನಾನು ಕೂತಿರಲ್ಲ ಒಂದು ಸೀಟು. Super sir,
ಇದ್ರ ಕ್ವಾಲಿಟಿ ಹೇಗಿದೆ ನೋಡಿ.
ಸೂಪರ್ ಆಗಿದೆ ಸರ್. ಸರ್ ಸರ್ ಇಲ್ಲಿ ಯಾವ್ಯಾವ ಥರ ರೆಡಿ ಮಾಡ್ತಾರೆ?
ಹಾಂ, ಇದನ್ನು ಹತ್ತು ವರ್ಷ ಇದನ್ನು
ಎಲ್ಲ ಮಷಿನ್ಗಳೆಲ್ಲ ಇಲ್ಲೇ ಇಟ್ಕೊಂಡಿದ್ದೀರಲ್ವಾ?
ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಮಿಷಿನ್ ಇದೆ, ಅಲ್ಲಿ ಎರಡು ಮಿಷಿನ್ ಇದೆ.
ಹಾಂ ಹಾಂ ಹಾಂ, ಓಕೆ.
ಎಲ್ಲ ಅಂದರೆ ಇಲ್ಲಿ ಎರಡು ಬ್ಯಾಚು ಕೆಲಸ ಮಾಡ್ತಾರೆ.
ಹಾಂ ಹಾಂ ಸರ್.
ಇಲ್ಲಿ ಮಾಡೋರೆ ಸಪ್ರೇಟ್, ಈ ಅರ್ಧದಲ್ಲಿ ಸಪ್ರೇಟಾಗಿ ಮಾಡ್ತಾರೆ, ಅಲ್ಲಿ ಮಾಡೋರೆ ಸಪ್ರೇಟಾಗಿ ಅರ್ಧದಲ್ಲಿ ಮಾಡ್ತಾರೆ.
ಹ್ಞೂ, ಓಕೆ.
ಈ ಒಂದೊಂದು ಕ್ವಾಲಿಟಿ ಒಂದೊಂದು ಕಸ್ಟಮರ್ ಡಿಸೈನ್ ಏನು ಕೇಳಿರ್ತಾರೆ ಅದ್ರ ಪ್ರಕಾರ ರೆಡಿ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ,
ನೋಡ್ರಿ ಈ ಫೋಮ್ ಯೂಸ್ ಮಾಡ್ತೀವಿ. ಇದು ಎಷ್ಟು ಸಾಫ್ಟ್ ಇದೆ ಅಂದರೆ ನೋಡ್ರಿ, ಈಗ ಅಲ್ಲಿ ನೀವು ಮೇಲ್ಗಡೆ ಗೋಡನಲ್ಲಿ ನೋಡಿದ್ರಲ್ಲ ಆ ಫೋಮ್ ಇದನ್ನು ಯೂಸ್ ಮಾಡ್ತೀವಿ, ಫುಲ್ ಸಾಫ್ಟು.
ಹೌದೌದು, ತುಂಬ, ಹೌದೌದು, ತುಂಬ ಸಾಫ್ಟ್ ಇದೆ. ಹಾಂ,
ಹತ್ತು ಹದಿನೈದು ವರ್ಷ ಇದು ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ.
ಏನೂ ಆಗಲ್ಲ.
ಈ ಈ ಸೋಫಾ ಈ ಇದು ಇದು ನಮ್ಮದು ಸೋಫಾ ಮ್ಯಾನುಫ್ಯಾಕ್ಚರಿಂಗು.
ಓಕೆ,
ಈ ಬಟ್ಟೆಗಳೆಲ್ಲ ಲಾಟ್ ಲಾಟ್ ನೋಡಿ ಎಲ್ಲ ಕಟ್ ಮಾಡಿ ವೇಸ್ಟ್ ಉಳಿದಿರೋವಂಥ ಬಟ್ಟೆಗಳಿದೆಲ್ಲ.
ಹೌದು. ಹ್ಞೂ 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 ಹ್ಞೂ
ಹ್ಞೂ
ತುಂಬ ಚೆನ್ನಾಗಿ, ತುಂಬ ಎಫೆಕ್ಟ್ ಆಗಿ, ತುಂಬ ವರ್ಷನ್ಗಟ್ಟಲೆ ಬಾಳುವಂಥ ಸೋಫಾಗಳು ಮಾಡ್ತಾ ಇದ್ದೀರಾ ಸರ್ ಅಂತೂ ಇಂತೂ.
ಹೌದೌದು, ಏಕೆಂದರೆ ಇವಾಗ ನಮ್ಮ ಹತ್ರ ಬಂದು ಸೋಫಾ ತಗೊಂಡು ಹೋದ್ಮೇಲೆ ಅವ್ರು ಮಿನಿಮಮ್ ಹತ್ತು ವರ್ಷ ನಮ್ಮ ಹತ್ರ ಬರಲ್ಲ.
ಹಾಂ, ಓಕೆ,
ಯಾಕೆಂದರೆ ಅವ್ರು ಬರೋದೇ ಬೇಡ ನಮಗೆ.
ಇರಲೇಬೇಕಲ್ಲ ಸರ್, ಯಾಕಂದ್ರೆ ಓನ್ ಮ್ಯಾನುಫ್ಯಾಕ್ಚರ್ ಅಂದಮೇಲೆ ಇಷ್ಟು ಇರದಿದ್ರೆ ಹೆಂಗೆ ಹೇಳಿ?
ತಗೊಂಡು ಹೋದ್ಮೇಲೆ ಹತ್ತು ವರ್ಷ ತಗೊಂಡೋದ್ಮೇಲೆ ಅವ್ರು ನಮ್ಮನ್ನು ಬರೀ ಮಾತಾಡ್ಸೋಕ್ಕೆ ಫೋನ್ ಮಾಡಬೇಕು, ಹೆಂಗಿದ್ಯಪ್ಪ ಹೇಗಿದ್ಯಪ್ಪ ಅಂತ ಕೇಳಕ್ಕೆ ಮಾಡಬೇಕು. ಕ್ವಾಲಿಟಿ ಕೆಡ್ಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ಅಂತ ಯಾರು ಇದುವರೆಗೂ ಕೇಳಿಲ್ಲ, ಕೇಳಕ್ಕೆ ಬರೋದೂ ಇಲ್ಲ. ಆ ಥರ
ಕ್ವಾಲಿಟಿ ಮಾತ್ರ ಸೂಪರ್ ಸರ್. ಇಷ್ಟೆಲ್ಲ ತಿಳಿಸಿದ್ರಿ, ಇಷ್ಟೆಲ್ಲ ಸೂಪರ್ ಆಗಿರೋ ಸೋಫಾಗಳನ್ನ ತೋರಿಸಿದ್ರಿ, ಬಟ್ ನಮ್ಮ ವೀಕ್ಷಕರು ಬರಬೇಕು ಅಂದ್ರೆ ಅಡ್ರೆಸ್ ಬೇಕಲ್ವಾ? ಅಡ್ರೆಸ್ ಹೇಳಿ ಸರ್.
ನಿಮಗೆ ಬಿ ಅಂಬೇಡ್ಕರ್ ಕಾಲೇಜ್ ರೋಡು ಹಂಗೂ ಆಗಿಲ್ಲ ಅಂದರೆ ಕೆಂಗೇರಿ ಮೇನ್ ರೋಡು, ಅದು ಆಗಿಲ್ಲ ಅಂದರೆ B D O complex, Nagarbhavi B D O complex.
ಹಾಂ, ಓಕೆ, ಹಾಂ, Okay,
ಅಲ್ಲಿಂದ ಮುಂದೆ ಬಂದರೆ ಕಣ್ವ ಹಾಸ್ಪಿಟ್ಲು, ಅದ್ರ ಮುಂದೆ ಬಂದರೆ ಪಾಪರೆಡ್ಡಿ ಪಾಳ್ಯ ಸರ್ಕಲ್.
ಓಕೆ,
ಆ ಸರ್ಕಲಲ್ಲಿ ಬಂದು ಅದು ಫೋನ್ ಮಾಡಿದ್ರು ಸರಿ ನಾವೇ ಹೋಗಿ ಕರ್ಕೊಂಬರ್ತೀವಿ, ಇಲ್ಲ ಅಂದರೆ ಅಡ್ರೆಸ್ ಹೇಳ್ತೀವಿ, ಇಲ್ಲ ಫೋನ್ ಮಾಡಿದ್ರೆ ಲೊಕೇಶನ್ ಕೊಡ್ತೀವಿ. ಪಾಪರೆಡ್ಡಿ ಪಾಳ್ಯ ಬಂದು ಅಲ್ಲಿಂದ ವಿಧಾನಸೌಧ ಲೇಔಟು, ವಿಧಾನಸೌಧ ಲೇಔಟ್ ಒಳಗಡೆ ಬಂದರೆ ನಿಮಗೆ ಹೋಮ್ ಕಂಫರ್ಟ್ಸ್ ದೊಡ್ಡದು ಕಲ್ ಬಿಲ್ಡಿಂಗ್ ಇದೆ.
ಹ್ಞೂ ಹ್ಞೂ
ಬಟ್ ಕಲ್ ಬಿಲ್ಡಿಂಗ್ ನಮ್ದಲ್ಲ, ಓನರು ಬಾಡಿಗೆ ಕೊಟ್ಟಿರೋದು ನನಗೆ. ಆ ಕಲ್ ಬಿಲ್ಡಿಂಗೇ ಈ ಎಲ್ಲರಿಗೂ ಲ್ಯಾಂಡ್ ಮಾರ್ಕು. ಆ ಕಲ್ ಬಿಲ್ಡಿಂಗ್ ಹತ್ರ ಬಂದರೆ ಕೆಳಗಡೆ ಸೆಲ್ಲರಲ್ಲಿ ನಮ್ಮದು ಗೋಡೌನ್ ಇರುತ್ತೆ.
ಓಕೆ, ಹಾಂ,
ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಏನು ಮಾಡ್ತೀವಿ, ಈ ಕಸ್ಟಮರ್ಗೆ ಈ ಸೋಫಾ ರೆಡಿ ಮಾಡಿದ್ದೀವಿ ಅಂದರೆ ಇಲ್ಲೇ ಪ್ಯಾಕಾಗಿ ಡೈರೆಕ್ಟಾಗಿ ಇಲ್ಲಿಂದನೇ ಕಸ್ಟಮರ್ ಮನೆಗೆ ಹೊರ್ಟೋಗುತ್ತೆ.
ಕಸ್ಟಮರ್ ಮನೆಗೆ ಹೋಗುತ್ತೆ.
ಒಂದು ವೇಳೆ ಯಾರು ತೀರಾ ಲೇಟ್ ಆಗುತ್ತೆ, ನಮ್ಮದು ಪೇಂಟಿಂಗ್ ನಡೀತಾ ಇದೆ, ವರ್ಕ್ ಲೇಟ್ ಆಗುತ್ತೆ, ಒಂದು ವಾರ ಬಿಟ್ಕೊಂಡು ಕೊಡಿ, ಒಂದು ನಾಲ್ಕು ದಿವಸ ಬಿಟ್ಕೊಂಡು ಕೊಡಿ ಅಂತ ಹೇಳ್ದವ್ರಿಗೆ ತಗೊಂಡೋಗಿ ಗೋಡೌನ್ಗೆ ಹಾಕ್ತೀವಿ.
ಹ್ಞೂ ಹ್ಞೂ ಗೋಡನಲ್ಲಿ ಹಾಕ್ತೀರಾ? ಹ್ಞೂ
ಮತ್ತು ಹುಡುಗರು ಏನಾದ್ರು ಕೆಲಸ ಇರಲ್ಲ, ಕೆಲವು ಬ್ಯಾಚ್ಗಳು ಎರಡು ಮೂರು ಜನ ಜಾಸ್ತಿ ಆಗ್ಬಿಡ್ತಾರೆ.
ಹ್ಞೂ
ಅಂಥ ಟೈಮಲ್ಲಿ ಏನು ಅಂದರೆ ಫ್ರೀಯಾಗಿ ಇರೋಕ್ಕೆ ಬಿಡಲ್ಲ. ಯಾಕೆ ಅಂದರೆ ಯಾವ್ದಾದ್ರು ಒಂದು ಮಾಡಲ್ಲು, ಒಂದು ಡಿಸೈನು, ಒಂದು ಸೋಫಾ ರೆಡಿ ಮಾಡೋಕ್ಕೆ ರೆಡಿ ಮಾಡಿಸ್ತಾನೆ ಇರ್ತೀವಿ.
ಹ್ಞೂ ಮಾಡಿಸ್ತಾನೆ.
ಆ ಥರದ್ದು ರೆಡಿ ಮಾಡಿ ತಗೊಂಡೋಗಿ ಗೋಡೌನಲ್ಲಿ ಹಾಕ್ತೀವಿ.
ಓಕೆ,
ಸಡನ್ನಾಗಿ ಬೇಕು, ಯಾಕೆಂದರೆ ಇವಾಗ ಹೆಂಗೈತೆ ಅಂದರೆ ಹಣ ಕೈ ಕಂಡಿದ ತಕ್ಷಣ ಏನಾರು ತೊಗೊಂಡೋಗಿ ಮನೇಲಿ ಇಡಬೇಕು ಅನ್ನೋ ಜನ ನಮ್ಮ ಜನ.
ಹೌದು ಹೌದು, ನಿಜ, ಹೌದು.
ಹಂಗಾಗಿ ಈಗ ಅವರಿಗೆ ಬೇಕಾಗಿರೋಂಥ ಡಿಸೈನು ಯಾವ್ದು ಇಷ್ಟಪಡ್ತಾರೆ ಆ ಥರ ಕಲರು ರೆಡಿ ಮಾಡಿ ಶೋ ಗೋಡೌನಲ್ಲಿ ಹಾಕಿರ್ತೀವಿ.
ಹ್ಞೂ
ಅವ್ರಿಗೆ ಯಾವ್ದು ಬೇಕು ಬರ್ತಾರೆ, ಇಷ್ಟಪಟ್ಟಿರೋದು ರೇಟ್ ಹೆಚ್ಚು ಕಮ್ಮಿ ಮಾತಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಓಕೆ,
ಅದಕ್ಕೋಸ್ಕರ ಗೋಡನ್ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ.
ಹಾಂ,
ಆಲ್ಮೋಸ್ಟು ನಾವು ರೆಡಿ ಮಾಡೋವಂಥ ಸೋಫಾಗಳು ಕಸ್ಟಮರ್ದು ಯಾವುದು ಕೂಡ ಅಲ್ಲಿ ಗೋಡೌನ್ಗೆ ಹೋಗಲ್ಲ, ಇಲ್ಲಿಂದನೇ ಡೈರೆಕ್ಟಾಗಿ ಡಿಲಿವರಿ ಹೊರ್ಟೋಗುತ್ತೆ.
ಹೋಗಲ್ಲ, ಡೈರೆಕ್ಟ್ ಮನೆಗೆ ಹೋಗುತ್ತೆ. ಓಕೆ
ಹಾಗೆ ಆ ಡೆಲಿವರಿ ನಾವು ಇದುವರೆಗೂ ಎಷ್ಟು ಡೆಲಿವರಿ ಕೊಟ್ಟಿದ್ದೀನಿ ಅದನ್ನು ಬೇಕಾದ್ರೆ ನಿಮಗೆ ಫೋಟೋಸ್ ಕೊಡ್ತೀನಿ.
ಓಕೆ, ಹಾಂ,
ಅದನ್ನು ಬೇಕಾದ್ರೆ ಬ್ಯಾಕ್ ಟು ಬ್ಯಾಕ್ ನೀವು ಅದನ್ನು ರಿವ್ಯೂ ಮಾಡ್ಬೋದು, ತೋರಿಸ್ಬೋದು ನಿಮ್ಮ ವೀಕ್ಷಕರಿಗೆ.
ಓಕೆ ಓಕೆ,
ಬಟ್ ಕ್ವಾಲಿಟಿ ಕೆಡ್ಸ್ಕೊಂಡು ಇದುವರೆಗೂ ನಾವು ಕೆಲಸ ಮಾಡಿಲ್ಲ, ಅದನ್ನು ಮುಂದೆ ಮಾಡೋದು ಇಲ್ಲ ನಾವು.
ಮಾಡಿಲ್ಲ. ಓಕೆ ಸರ್, ಸೂಪರ್ ಕ್ವಾಲಿಟಿ ಇದೆ ಸರ್. ನಿಮ್ಮ ಟೈಮ್ನ ನಮಗೆ ಕೊಟ್ಟಿದ್ದಕ್ಕೆ thank you.
ನಮಸ್ಕಾರ.